ಓ, ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ, ಎತ್ಕೊಂಡು ಹೋಗ್ತೀನಲ್ಲೇ ನಾನು.
ಹ್ಞೂ, ಎತ್ಕೊಂಡು ಹೋಗ ಹೋಗ ಬಿರಿ, ನಿನ್ನಿಂದ ಜಾಗ ಖಾಲಿ ಮಾಡ. ಅಂಕಲ್, ಅಂಕಲ್, ನಾನು ನಿಮ್ಮ ಜೊತೆ ಬರಲ್ಲ, ನನ್ನ ಮನೆ ಹೋಗ್ಬೇಕು ಅಂಕಲ್.
ಉಸಿರು ಬಂದೈತಂದ್ರೆ ಕತ್ತಿಸ್ಬಿಡ್ತೀನಿ. ಮುಚ್ಚ ಬೈ, ಅಳ್ಕುಡ್ದು. ಏಯ್ ಬಿಡು ಮಗುನ, ಬಿಡು. ಮಾವು ನೀನ್ಯಾರಮ್ಮ? ಸುಮ್ಮನೆ ಬಂದದಾರಿಗೆ ಸುಂಕ ಇಲ್ಲ ಅಂತ ಜಾಗ ಖಾಲಿ ಮಾಡ್ತಾ ಇರಬೇಕು. ನಡಿಯಮ್ಮ ಇಲ್ಲಿಂದ. ತೆಗೆದಿ ಕಡೆಯಿಂದ ಕಾಪಾಡಕ್ಕೆ ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕೋ ನಿನಗೆ. ಏಯ್, ನನ್ನ ಮೊಮ್ಮಗಳನ್ನೇ ಮುಟ್ಟಕ್ಕೆ ಧೈರ್ಯನೇ ನಿನಗೆ? ಹಾಂ, ನನ್ನ ಮಗಳಿಗೆ ಫೋನ್ ಮಾಡಿದ್ದೀನಿ ಇರೋ, ನಿಂಗೆ ಐತೆ ಇರೋ ಗ್ರಾಚಾರ. ಯಾರಮ್ಮ ನಿನ್ನ ಮಗಳು? ಯಾರು? ಹಾಂ, ಏನು ಈ ದೇಶಕ್ಕೆ ಪ್ರಧಾನಿನಾ ನಿನ್ನ ಮಗಳು? ಪ್ರಧಾನಿನೋ ಇನ್ಯಾರೋ ಬಂದ ಮೇಲೆ ಗೊತ್ತಾತೈತಿರೋ ನಿನಗೆ. ಇರು, ನಿನಗೆ ಇಲ್ಲಿರೋರೆಲ್ಲ ಹೇಳ್ತಾವ್ರೆ ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾವ್ರೆ ಅಂತ, ನಿನ್ಗೆ ಗೊತ್ತಾತೈತಿರೋ? ನಿಂದೇ ಕಿತಾಪತಿ ಅನಿಸ್ತೈತೆ. ಮೌ, ಸುಮ್ಮನೆ ಮಗು ನನ್ನ ಕೈಲಿ ಕೊಟ್ಬಿಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡ್ದೋ ಸರಿ, ಇಲ್ಲ ಅಂತಂದರೆ ನಿನ್ನನ್ನು ಸೇರಿಸಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀನಿ. ಓ ಹಂಗೆ ನನ್ನನ್ನು ಸೇರಿಸಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀಯಾ? ಬರ್ತಾಳೆ ಇರು ನನ್ನ ಮಗಳು. ನನ್ನನ್ನು ಕಿಡ್ನಾಪ್ ಮಾಡ್ತೀಯಾ ಇಲ್ಲ ನಿನ್ನನ್ನು ನನ್ನ ಮಗಳು ಕಿಡ್ನಾಪ್ ಮಾಡ್ತಾಳೆ ನೋಡೇ ಬಿಡೋಣ. ಮಾವು, ದಿನಕ್ಕೆ ನಿನ್ನಂಥವ್ರನ್ನ ಇಪ್ಪತ್ತಾರು ಜನ ನೋಡ್ತೀವಿ ನಾವು. ನಿಮ್ಮಂಥ ಗೊಡ್ಡು ಬೇದ್ರಿಗೆಲ್ಲ ಎದ್ರೋರಲ್ಲ ನಾವು. ಜಾಸ್ತಿ ಮಾತಾಡಬೇಡ ನೀನು. ನನ್ನ ಮಗಳು ಬರೋವರೆಗೂ ನಿಂಗೆ ಧೈರ್ಯ ಇದ್ದರೆ ಇಲ್ಲೇ ನಿಂತ್ಕೊಳ್ಳಲ್ಲ, ಇಲ್ಲೇ ನಿಂತ್ಕೊಳ್ಳೋ. ಕೊಡಮ್ಮ ಇಲ್ಲಿ ಮಗುನ. ಕೊಡ್ತೀಯೋ ಇಲ್ಲ? ಕೊಡಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ? ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬೇಡ ಸುಮ್ಮನೆ. ಇಂಥ ನನ್ನ ಮಕ್ಕಳಿಗೆಲ್ಲ ಬುದ್ಧಿ ಕಲಿಸ್ಬೇಕಂದ್ರೆ ನಿಮ್ಮ ಅತ್ತೆನೂ ಸರಿ ಬತ್ತಾಳೆ, ಸುಮ್ಮನೆ. ಮೌ ನೋಡ, ಒಳ್ಳೆ ಮಾತು ಹೇಳ್ತಾ ಇದ್ದೀನಿ, ಮಗುನ್ ಕೊಡು. ಓ, ಇವನ್ಕ ಕಿತಾಪತಿ? ಹಾಂ ಲೈ, ನನ್ನ ಕಡೆ ನೋಡೋದಿರ್ಲಿ, ಹಿಂದ್ಗಡೆ ನೋಡ, ಹಿಂದ್ಗಡೆ ತಿರುಗಿ ನೋಡ. ಏನು ಏಯ್, ಮೊನ್ನೆ ಎಲ್ಲ ಬಿಟ್ಟು ಕಳ್ಸಿದ್ದೀನಿ, ತಿರ್ಗಾ ಕೈ ಚಳಕ ತೋರಿಸ್ತಾ ಇದೀಯಾ? ಹಾಂ, ಇವಾಗ ನೀನು ಪರ್ಮನೆಂಟಾಗಿ ಒಳಕಾಗ್ತೀನಿ. ಅದೇನು ಮಾಡ್ತೀಯಮ್ಮ ನಡಿ. ನಮ್ಮ ಮಗುನೇ ಮುಟ್ಟಷ್ಟು ಧೈರ್ಯ ನಾನು ನಿನಗೆ? ನಾಸೀರ್, ಹೇಳ್ಕೊಂಡು ನಡೀರಿ ಇವ್ರನ್ನ, ಹೇಳ್ಕೊಂಡು ನಡೀರಿ. ಸ್ಟೇಷನಲ್ಲಿ ವಿಚಾರಿಸ್ಕೊಂತೀನಿ ಇವ್ರನ್ನ. ಮೇಡಮ್ ತಪ್ಪಾಗೋಯ್ತು ಮೇಡಮ್, ತಪ್ಪಾಗೋಯ್ತು ತಪ್ಪಾಗೋಯ್ತು. ನಿಮ್ಮ ಮಗು ಅಂತ ನನಗೆ ಗೊತ್ತಾಗಿಲ್ಲ ಮೇಡಮ್. ಒಂದು ಸರ್ತಿ ಬಿಟ್ಬಿಡ್ರಿ ಮೇಡಮ್. ಮೇಡಮ್ ಬಿಡಬೇಡ ಸುಂಚಿ ಇವನ್ನ, ಬಿಡಬೇಡ. ನನ್ನನ್ನು ಕಿಡ್ನಾಪ್ ಮಾಡ್ತಾರಂತೆ ನೋಡ್ದಾ? ಹಾಂ, ಎಷ್ಟು ಧೈರ್ಯ ಇರ್ಬೇಕು ಇವನಿಗೆ. ಬಿಡಬೇಡ ಇವನ್ನ, ಸಾಯೋವರೆಗೂ ಜೈಲಲ್ಲೇ ಇರಲಿ ಇವನು.
ಮೇಡಮ್, ನನ್ನನ್ನು ಯಾಕೆ ಮೇಡಮ್? ನಾನೇನು ತಪ್ಪು ಮಾಡಿದ್ದೀನಿ ಅಂತ ನನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಮೇಡಮ್ ನಂದೇನು ತಪ್ಪಿಲ್ಲ ಮೇಡಮ್, ಅವನೇ ಮೇಡಮ್. ಮಕ್ಕಳು ಇಲ್ಲಿ ಜಾಸ್ತಿ ಜನ ಬರ್ತಾರೆ, ಬಾ ಕಿಡ್ನಾಪ್ ಮಾಡು ಅಂತ ಹೇಳ್ಕೊಟ್ಟಿದ್ವು. ನಂದೇನು ತಪ್ಪಿಲ್ಲ ಮೇಡಮ್, ನಾನು ಬಿಟ್ಬಿಟ್ರಿ ಮೇಡಮ್, ಅವ್ನ ಹೇಳ್ಕೊಂಡು ಹೋಗ್ರಿ.
ಏಯ್, ಎಷ್ಟು ಸುಳ್ಳು ಹೇಳ್ತಾ ಇದೀಯ? ನಾನು ಎಷ್ಟು ಸತಿ ಹೇಳಿಲ್ಲ ಬೇಡ ಸುಮ್ಮನೆ ಇರು, ಕಿಡ್ನಾಪ್ ಮಾಡೋದು ಪಾಪ ಮಕ್ಕಳು ಅಂತ. ನೀನೇ ತಾನೇ ಎತ್ಕೊಂಡು ಹೋಗ್ತಾ ಇದ್ದಿದ್ದು. ನನ್ನ ಮೇಲೆ ಹೇಳ್ತಾ ಇದ್ದೆ. ಇಲ್ಲ ಮೇಡಮ್, ಅವಂದೇ ಮೇಡಮ್ ಎಲ್ಲ ತಪ್ಪು, ನಾನು ಬೇಡ ಬೇಡ ಅಂದ್ರೂ ಮಕ್ಕಳನ್ನ ಎತ್ಕೊಂಡು ಹೋಗ್ತಾ ಇದ್ನವನು.
ಸಿಂಚು, ಇವ್ರ ಹತ್ರ ಏನಮ್ಮ ಪುರಾಣ ಹೇಳ್ಕೊಂಡು ನಡಿಯಮ್ಮ. ನಾಸಿಕ್ ನಡೀರಿ ಅಮ್ಮ, ಮನೆಗೆ ನಡೀರಿ, ನಾನು ಆಮೇಲೆ ಬರ್ತೀನಿ. ಹ್ಞೂ ಸರಿನಮ್ಮ. ಅಲ್ಲಮ್ಮ, ನಾನು ಅಲ್ಲೇ ಇದ್ನಲ್ಲ, ಅಷ್ಟು ಬಿರಿನ ನೀನು ಏನಕ್ಕಮ್ಮ ಬಂದಿದ್ ನೀನು? ಹಾಂ, ಗೊತ್ತಾಗಲ್ಲ ಅಷ್ಟು ಮಾತ್ರ, ಹಂಗೆಲ್ಲ ಬರ್ಕೂಡ್ದಮ್ಮ.
ಅಮ್ಮ, ಅಲ್ಲೇ ತೋಟಿ ಇತ್ತು ಅಮ್ಮ, ಅದನ್ನ ನೋಡಕ ಬಂದ್ಬಿಟ್ಟಮ್ಮ. ಅಮ್ಮ, ಬಾಬು ಮಾಮ ಜೊತೆ ಮಾತಾಡಕ್ಕಮ್ಮ ನಾನು. ಬಾಬು ಮಾಮ ಮಾತಾಡಕ್ ನಮ್ಮ ನಾನು.
ಹ್ಞೂ ಸರಿ, ಮನೆಗೆ ಹೋಗೋಣ ನಡಿಯಮ್ಮ, ಅಳ್ಬಾರ್ದು ನಡಿಯಮ್ಮ, ಹಂಗೆಲ್ಲ ಬರ್ಕೂಡ್ದಮ್ಮ.
ಅಮ್ಮ ಅಮ್ಮ, ತಪ್ಪತ್ತಮ್ಮ ನಂದು, ಇನ್ನೊಂದ್ ತಡೆ ಬೇಡಲ್ಲ ನಾನು. ಮಣಕ ಕಾಕ ಹೋಗಮ್ಮ, ಭಯ ಆಗ್ತದೆ ನಂಗೆ.
ಹ್ಞೂ ಸರಿನಮ್ಮ, ಅಳ್ಬಾರ್ದು ಕಂದ, ಅಳ್ಬಾರ್ದು, ನಡಿ ಮನೆಗೆ ಹೋಗೋಣ ನಡಿಯಮ್ಮ. ಅಳ್ಬಾರ್ದು, ಸುಮ್ಮನೆ ಇರಮ್ಮ. ಇವಾಗ ಮನೆಗೆ ಬಂದ್ಬಿಟ್ಟಿದ್ದೀರಲ್ಲ, ಏನು ಭಯ ಇಲ್ಲ, ಅವರು ನಮ್ಮ ಮನೆಗೆ ಬರಲ್ಲಮ್ಮ, ನೀನು ಭಯ ಪಡ್ಬಾರ್ದು. ಪಚ್ಚಮ್ಮ. ಲಾಲಿ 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 ಶ್ರೀ ಚಕ್ರಧಾರಿಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ.
ಅಮ್ಮ, ಅವಳು ಬರಲ್ಲಮ್ಮ ನಮ್ಮ ಮನೆಕ, ಬರಲ್ಲಮ್ಮ, ನಂಗೆ ಭಯ ಆಗ್ತದ ಅಮ್ಮ, ಅವಳು ಬಂದ್ಬಿಡ್ತಾಳೆ ನಮ್ಮ ಮನೆಕಮ್ಮ.
ಇಲ್ಲ ಮಗನೇ, ಅತ್ತೆ ಅವ್ರನ್ನ ಪೊಲೀಸ್ ಸ್ಟೇಷನಾಗ ಹಾಕ್ಬಿಟ್ಟು ಬೀಗ ಹಾಕ್ಬಿಡ್ತಾಳೆ, ಬರಲ್ಲಮ್ಮ ಅವಳು. ಅಳ್ಬಾರ್ದು ಅಳ್ಬಾರ್ದಮ್ಮ, ಅಳ್ಬಾರ್ದು ಬಂಗಾರು. ಬಚ್ಚಮ್ಮೇಕಮ್ಮ, ಬಚ್ಚ ಜಿಜ್ಜಿ ಮಾಡಮ್ಮ, ಎಲ್ಲ ಸರಿ ಬರ್ತೈತೆ.
ಅಮ್ಮ, ಬಾಬು ಮಾಮ, ಬಾಬು ಮಾಮ ಮಾತಾಡೋದಮ್ಮ ನಾನು, ಬಾಬು ಮಾಮ.
ನಿಮ್ಮ ಪಪ್ಪ ಬರಲಿ, ಫೋನ್ ಮಾಡಿಸ್ಕೊಡ್ತೀನಿ. ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಪಚ್ಚಮ್ಮ ಪಚ್ಚಮ್ಮ, ನನ್ನ ಬಂಗಾರ ಇದು ಹೇಳಿದ ಮಾತು ಕೇಳ್ತೈತಮ್ಮ. ಲಾಲಿ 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 ಶ್ರೀ ಚಕ್ರಧಾರಿಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಆಲ್ಗೆನ್ನೆ ಕೃಷ್ಣನಿಗೆ ಆಲ್ಗೆನ್ನೆ ಕೃಷ್ಣನಿಗೆ ಪದವಾಡೋ ಲಾಲಿ, ಲಾಲಿ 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 ಲಾಲಿ. ಅಖಿಲಮ್ಮ, ಜಾಸ್ತಿ ಭಯ ಬಿಟ್ಟಿದ್ದಂಗೆ ಅವಳೆ ಅಲ್ಲೇನಮ್ಮ? ಹ್ಞೂನಮ್ಮ, ಭಯ ಬಿದ್ದುಬಿಟ್ಟವಳೆ, ಅವರು ಭಯ ಬೀಳ್ಸ್ಬಿಟ್ಟವ್ರೆ. ಅವ್ರೇನು ನೋಡಕ್ಕೆ ಮುಂಚೆ ಕೂತ್ವಾಗ ಅವ್ರೆ ಒಳ್ಳೆ ರಾಕ್ಷಸರಿದ್ದಂಗೆ ಅವರಮ್ಮ. ಅಯ್ಯೋ, ಎಂಥ ಕೆಲಸ ಆಗೋಯ್ತಮ್ಮ. ಏನೋ ಊರು ಊರು ಅಂತ ಇದ್ಲು, ತರಕಾರಿ ಕಣ ಬಂದ್ರೆ ನೆಮ್ಮದಿಯಾಗಿರ್ತಾಳೆ ನಮ್ಮ ಮಗು ಅಂತ ಕರ್ಕೊಂಡೋದ್ರೆ ಎಂಥ ಕೆಲಸ ಆಗೋಯ್ತಮ್ಮ ಕವಿತಾ. ನಂಗೆ ಕೈ ಕಾಲು ಆಡಿಲ್ಲಮ್ಮ, ಅದಕ್ಕೆ ಸಿಂಚುಗೆ ಫೋನ್ ಮಾಡಿದ್ನಿ.
ಏನಾದರೂ ಸಿಗ್ತಿರಿದ್ರೆ ಏನಾಕಿಲ್ಲಮ್ಮ ಗತಿ? ನೀವು ಅಷ್ಟು ಬಿರಿ ನಾಲ್ಕು ಹೋಗ್ದಿರಿದ್ರೆ ಅವ್ರು ಏನೋ ಎತ್ಕೊಂಡು ಹೋಗ್ಬಿಟ್ಟಿದ್ರೆ ಏನು ಮಾಡೋದು? ಏನು ಮಾಡೋದು ಏನಮ್ಮ, ನೆನ್ಸ್ಕೊಂಡ್ರೆ ದಿಗ್ಲಾತೈತಮ್ಮ ಕವಿತಾ ನಂಗೆ.
ಅಮ್ಮ, ಅಮ್ಮ, ಹೆಂಗೋಳಮ್ಮ ಜಾನು?
ಭಯ ಬಿದ್ಬಿಟ್ಟವಳಪ್ಪ ಅಷ್ಟೇ. ಏನೋ ತರಕಾರಿ ಚೆನ್ನಾಗಿರೋ ವಾಯ್ಸ್ಕೊಳ್ಳೋಣ ಅಂತ ಬಗ್ಗದ್ನ ಅಷ್ಟೇ ಅಪ್ಪ. ಅಷ್ಟಕ್ಕೆ ಕೋತಿ ಕೋತಿ ಅಂತ ಕೋತಿ ಕಾಣಿಸ್ತಂತೆ, ಅದ್ರಿಂದನೇ ಹೊರಟೋಗ್ಬಿಟ್ಟವಳಪ್ಪ. ಅಯ್ಯೋ ನಂಗಂತೂ ಪ್ರಾಣನೇ ಹೋದಂಗೆ ಆಗೋಯ್ತಪ್ಪ ಮಗು ನೋಡೋವರ್ಗು. ನಂಗೆ ಜಾಸ್ತಿ ದಿಗ್ಲಾಗಿ ಸಿಂಚುಗೆ ಫೋನ್ ಮಾಡಿದೆ, ಅಷ್ಟು ಬೇಗ ಅವಳು ಬಂದ್ಲು. ಇಲ್ಲಾಂದಿದ್ರೆ ಮಗುನ ಎತ್ಕೊಂಡು ಹೊರಟೋಗ್ಬಿಟ್ಟಿರೋರಪ್ಪ.
ಎಷ್ಟು ಬಿರಿ ನನ್ನ ಜೊತೆಗಿದ್ದಳು, ಪಕ್ಕಕ್ಕೆ ಸರ್ಕೊಂಬಿಟ್ಟವಳೆ.
ಹೂನಪ್ಪ, ಏನಿಲ್ಲಪ್ಪ, ಬಗ್ಗಿದ್ನಷ್ಟೇ ತರಕಾರಿ ಎತ್ಕೊಳಕ್ಕೆ ಅಷ್ಟು ಬಿರಿ ನಮ್ಮ ಹೋಗ್ಬಿಟ್ಟವಳಪ್ಪ. ಹುಡ್ಕಿ ಹುಡ್ಕಿ ನಂಗೆ ಸಾಕಾಯ್ತು. ಆಮೇಲೆ ಈಗ ಕೊನೆಗೆ ಬಂದೆ, ಅಲ್ಲಿಬ್ಬರು ನಿಂತಿದ್ರು. ಅವನು ಎತ್ಕೊಂಡು ಹೋಗಕ್ಕೆ ರೆಡಿ ಆಗಿದ್ನಪ್ಪ. ಅಷ್ಟು ಬಿರಿ ನಾವು ಹೋಗಿ ನನ್ನ ಮಗುನ ಕಿತ್ಕೊಂಬಿಟ್ನೆ. ಏನು ನನಗೆ ರೋಪಾಗ್ತಾನೆ, ನಿನ್ನೂ ಕಿಡ್ನಾಪ್ ಮಾಡ್ತೀನಿ, ನಿನ್ನ ಮೊಮ್ಮಗಳನ್ನೂ ಕಿಡ್ನಾಪ್ ಮಾಡ್ತೀನಿ, ಇಬ್ಬರನ್ನೂ ಕಿಡ್ನಾಪ್ ಮಾಡ್ತೀನಿ ಅಂತ ಅವನು ಹೊಟ್ಟೆ ಉರ್ದೋಗ.
ಅಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದಮ್ಮ.
ಸಿಂಚಿ ಹೇಳ್ಕೊಂಡು ಹೋದ್ಲಪ್ಪ, ಹೇಳ್ಕೊಂಡು ಹೋದ್ಲು. ನೀನು ಏನು ಕೆಲಸದಾಗಿರ್ತೀಯೋ, ಏನು ಗಾಬರಿ ಮಾಡ್ಕೊಂತೀಯನೋ ಅಂದ್ಬಿಟ್ಟು ನಾನು ನಿಂಗೆ ಫೋನ್ ಮಾಡಕ್ಕೆ ಹೋಗಿಲ್ಲಪ್ಪ. ಎದ್ಮೇಲೆ ಹಾಸ್ಪಿಟ್ಲ್ಗೆ ನಂಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ಬೇಕಪ್ಪ, ಮಗುನ ಜಾಸ್ತಿ ಗಾಬರಿ ಬಿಟ್ಬಿಟ್ಟವಳೆ. ಹ್ಞೂ ಅಖಿಲಮ್ಮ, ಕರ್ಕೊಂಡು ಹೋಗ್ಬೇಕು.
ಅಖಿಲ, ಅಲ್ಲ ಅಖಿಲ, ನಿನ್ಗೇನು ಗೊತ್ತಾಗಲ್ಲ? ಎಲ್ಕನ ಆಚೆ ಹೋಗ್ಬೇಕಂದ್ರೆ ನೀನು ಹೋಗ್ಬೇಕು ಬರಬೇಕು. ಇದೇನು ಹಳ್ಳಿ ಅನ್ಕೊಂಡಿದ್ಯೇನಮ್ಮ? ಹಾಂ, ಹಳ್ಳಿ ಅನ್ಕೊಂಡಿದ್ಯಾ? ಇದು ಸಿಟಿ, ಅಷ್ಟು ಮಾತ್ರ ಗೊತ್ತಾಗಲ್ಲ ನಿನಗೆ?
ಅಯ್ಯೋ ರೀ, ತರಕಾರಿ ಎತ್ಕೊಳಕ ಬಗ್ಗದ್ನ ಅಷ್ಟೇ ರೀ, ಅಷ್ಟು ಬೇರೆ ನಾನು ತಪ್ಪಿಸ್ಕೊಂಬಿಟ್ಟವಳೆ. ನಾನು ಏನು ಮಾಡಲಿ? ನನಗಂತೂ ಪ್ರಾಣನೇ ಹೋದಂಗಾಯ್ತು, ಮಗು ಇನ್ನಿಲ್ಲ ಅಂತ ಅನ್ಕೊಂಡೆ. ದೇವ್ರು ದೊಡ್ಡವನು.
ಹೋಗ್ಲಿ ಸುಮ್ಮನೆ, ಅಲ್ಬೇಡ ಸುಮ್ಮನೆ.
ಅಖಿಲಮ್ಮ ಅಳ್ಬೇಡ, ಸುಮ್ಮನೆ ಅಖಿಲಮ್ಮ.
ಹುಷಾರಮ್ಮ, ಮಕ್ಕಳು ಹುಷಾರು, ಕಾಲ ಸರಿಲ್ಲ. ನೀನು ಎಲ್ಕನ ಹೋಗ್ಬೇಕಂತಂದ್ರೆ ಒಬ್ಳೆ ಹೋಗು, ಮಕ್ಕಳು ಮಾತ್ರ ಕರ್ಕೊಂಡು ಹೋಗ್ಬೇಡ. ಇಲ್ಲ ಜೊತೆ ಕವಿತನ ಕರ್ಕೊಂಡು ಹೋಗು. ಮಕ್ಕಳನ್ನ ಕರ್ಕೊಂಡು ಹೋಗಂಗಿದ್ರೆ. ನೀವೇನಾದ್ರೂ ವ್ಯಾಪಾರ ಮಾಡ್ತಾಯಿದ್ರು ಮಕ್ಕಳು ನೋಡ್ಕೊಳಕ್ಕೆ ಒಬ್ರು ಇರಬೇಕು. ಏನೋ ಸಣ್ಣ ಪುಟ್ಟ ಹಳ್ಳಿಗಳಾದ್ರೆ ಏನೋ ಹುಡುಕ್ಬೋದಮ್ಮ, ಈ ದೊಡ್ಡ ದೊಡ್ಡ ಸಿಟಿಗಳಾಗ ಎಲ್ಲಂತ ಹುಡುಕೋದು? ಮಾರ್ಕೆಟಿಂದ ಆಚೆ ಬಂದಿದ್ರೆ ಮಗು ಸಿಗ್ತಾ ಇರಲಿಲ್ಲ ನಿಂಗೆ ತಿಳಿದಾ? ಹಾಂ, ಮಗು ಮಾರ್ಕೆಟಿಗೆ ಇದ್ದಿದ್ದು ಸರೋಯ್ತು. ಈಚೆ ಬಂದಿದ್ರೆ ಮಗು ಸಿಗ್ತಾ ಇತ್ತಾ? ಎಲ್ಲಂತ ಹುಡುಕ್ತಾ ಇದ್ದೆ ನೀನು?
ಊರಿ ಎಲ್ಲಂತ ಹುಡ್ಕೋದು ನನ್ನ ಅದೃಷ್ಟ ಚೆನ್ನಾಗಿತ್ತು. ಮಾರ್ಕೆಟಿಂದ ಒಂದಷ್ಟು ದೂರ ಬಂದಿದ್ರು ಮಗು ಇನ್ನಿಲ್ಲ.
ಅಳ್ಬೇಡ, ಸುಮ್ಮನೆ ರಮ್ಮ.
ಹೋಗ್ಲಿ ಸುಮ್ಮನೆ, ಆಗಿದ್ದಾಗೋಯ್ತು. ಏನೋ ಒಂದು ಕೆಟ್ಟ ಕನ್ಸು ಅನ್ಕೊಂಡು ಮರ್ತ್ಬಿಡು. ಇನ್ಮೇಲೆ ಮಗುನ ಎಲ್ಕೂ ಕರ್ಕೊಂಡು ಹೋಗ್ಬೇಡಮ್ಮ. ನೀವು ಹಂಗೂ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಕವಿತನೋ ಇಲ್ಲ ನಾನು ಯಾರನ್ನ ಜೊತೆಗೆ ಬರ್ತೀರಿ. ನೀವು ಒಬ್ಬಳೇ ಮಾತ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಡ.
ಇಲ್ಲ ರೀ, ಇನ್ಯಾವತ್ತೂ ಅಂತ ತಪ್ಪು ಮಾಡಲ್ಲ.